ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ರಮ್ಯಾ ಪ್ರಸಾದ್ ವ್ಲಾಗ್ಸ್ಗೆ ಸ್ವಾಗತ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ಸನ್ನು ಹೇಗೆ ಬಳಸಬೇಕು, ಯಾವಾಗ ಬಳಸಬೇಕು, ಯಾರ್ಯಾರೆಲ್ಲ ಬಳಸಬೇಕು ಅಂತ ಹೇಳ್ತಾ ಇದ್ದೀನಿ. ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೆ, ಜೊತೆಗೆ ಪ್ರೋಟೀನ್ ಹಾಗೂ ಹಲವಾರು ಅವಶ್ಯಕ ವಿಟಮಿನ್ಸ್ ಹಾಗೂ ಮಿನರಲ್ಸ್ಗಳು ಕೂಡ ಇದೆ. ಫ್ಲ್ಯಾಕ್ಸ್ ಸೀಡ್ಸನ್ನು ಸೇವಿಸೋದ್ರಿಂದ ಸಿಗುವ ಹೆಲ್ತ್ ಬೆನಿಫಿಟ್ಸ್ಗಳ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಮೊದಲು ಆ ವಿಡಿಯೋನ ನೋಡಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ಮಿಸ್ ಮಾಡದೆ ಆ ವಿಡಿಯೋ ನೋಡಿ. ನೋಡೋದಕ್ಕೆ ತುಂಬ ಚಿಕ್ಕದಾಗಿರೋ ಈ ಅಗಸೆ ಬೀಜ ತುಂಬ ಗಟ್ಟಿಯಾಗಿರುತ್ತೆ. ಇದನ್ನು ರಾ ಆಗಿ ಹಾಗೆ ತಿನ್ನೋದಕ್ಕಾಗಲ್ಲ. ಫ್ಲ್ಯಾಕ್ಸ್ ಸೀಡ್ಸನ್ನು ಪೌಡರ್ ಮಾಡಿಕೊಂಡು ಬಳಸೋದೇ ಅತ್ಯಂತ ಉತ್ತಮ. ನೋಡಿ, ಫ್ಲ್ಯಾಕ್ಸ್ ಸೀಡ್ಸ್ ನೋಡೋದಕ್ಕೆ ಈ ರೀತಿ ಕಂದು ಬಣ್ಣದಲ್ಲಿ ಚಿಕ್ಕ ಚಿಕ್ಕ ಬೀಜಗಳ ರೀತಿ ಇರುತ್ತೆ. ಸಾಮಾನ್ಯವಾಗಿ ಎಲ್ಲ ದಿನಸಿ ಅಂಗಡಿಗಳಲ್ಲಿ ಈ ಫ್ಲ್ಯಾಕ್ಸ್ ಸೀಡ್ಸ್ ಸುಲಭವಾಗಿ ಸಿಗುತ್ತೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ, ತುಂಬ ಕಾಸ್ಟ್ಲಿ ಏನು ಅನ್ಸಲ್ಲ. ಜೊತೆಗೆ ಕೆ ಜಿಗಟ್ಟಲೆನೂ ಬೇಕಾಗಲ್ಲ, ಒಂದು ಅರ್ಧ ಕೆ ಜಿ ತೊಗೊಂಡ್ರೆ ಸಾಕಾಗತ್ತೆ. ಅದೇ ಒಂದು ಆರು ತಿಂಗಳವರೆಗೆ ನೀವು ಬಳಸ್ಬೋದು. ಹಾಗಾಗಿ ಇವತ್ತು ನಾನು flax seeds powder ಮಾಡ್ಕೋತಾ ಇದ್ದೀನಿ. ಬನ್ನಿ, ಪೌಡರ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಬನ್ನಿ ಈಗ ಪೌಡರ್ ಮಾಡೋಣ. ನಾನಿಲ್ಲಿ ಒಂದು ಬೌಲಷ್ಟು ಫ್ಲ್ಯಾಕ್ಸ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಈಗ ಸ್ಟವ್ನ ಆನ್ ಮಾಡಿ ಒಂದು ಬಾಣಲಿನ ಇಟ್ಕೊಂಡು ಅರ್ಧ ಬೌಲಷ್ಟು ಮಾತ್ರ ನಾನಿಲ್ಲಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅರ್ಧ ಬೌಲ್ ಫ್ಲ್ಯಾಕ್ಸ್ ಸೀಡ್ಸನ್ನು ಬಾಣಲಿಗೆ ಹಾಕೋತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಫ್ಲ್ಯಾಕ್ಸ್ ಸೀಡ್ಸ್ನ ಹುರ್ಕೊಳ್ಬೇಕಾದ್ರೆ ಸ್ಟವ್ ಫ್ಲೇಮ್ ಕಂಪ್ಲೀಟಾಗಿ ಲೋನೇ ಇರಬೇಕು. ಯಾಕಂದರೆ ಇವು ಚಿಕ್ಕ ಚಿಕ್ಕ ಬೀಜಗಳಾಗಿರೋದ್ರಿಂದ ಬೇಗನೆ ಸೀಕೊಂಡು ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನಿಧಾನವಾಗಿ ಅದನ್ನು ಹುರ್ಕೋತಾ ಬನ್ನಿ. ಫ್ಲ್ಯಾಕ್ಸ್ ಸೀಡ್ಸ್ ಚಟಪಟ ಅಂತ ಸಿಡಿತಾ ಬರುತ್ತೆ, ಅಲ್ಲಿವರೆಗೂ ನಿಧಾನವಾಗಿ ಹೀಗೆ ಕೈಯಾಡಿಸ್ತಾ ಹುರ್ಕೋಬೇಕು. ಒಂದು ಅರ್ಧ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ನ ಬಿಸಿ ನೀರಿನಲ್ಲಿ ಹಾಕಿ ಅಥವಾ ನೀರಲ್ಲಿ ಚೆನ್ನಾಗಿ ಕುದಿಸಿ ಬೆಳಗಿನ ಜಾವ ಖಾಲಿ ಹೊಟ್ಟೆನಲ್ಲಿ ಸೇವಿಸ್ಬೋದು. ಇಲ್ಲ ಬ್ರೇಕ್ಫಾಸ್ಟ್ಗಿಂತ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಕುಡಿಬೋದು. ಅಥವಾ ರಾತ್ರಿ ಹೊತ್ತು ಊಟ ಆಗಿ ಅರ್ಧ ಗಂಟೆ ಆದಮೇಲೆ ಅಥವಾ ಮಲಗೋ ಮುಂಚೆ ಒಂದು ಅರ್ಧ ಸ್ಪೂನ್ ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ನ ಬಿಸಿನೀರಿಗೆ ಹಾಕ್ಕೊಂಡು ಕುಡಿದು ಮಲ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಒಂದು ಉಷ್ಣಭರಿತ ಬೀಜ, ಹಾಗಾಗಿ ಇದನ್ನು ಅತಿ ಹೆಚ್ಚು ಬಳಸೋದು ಒಳ್ಳೆಯದಲ್ಲ.
ಒಂದು ದಿನಕ್ಕೆ ಒಂದು ಅರ್ಧದಿಂದ ಒಂದು ಸ್ಪೂನ್ ಫ್ಲ್ಯಾಕ್ಸೀಡ್ಸ್ ಪೌಡರ್ನ ಬಳಸಿದ್ರೆ ಸಾಕಾಗತ್ತೆ. ಜೊತೆಗೆ ಫ್ಲ್ಯಾಕ್ಸ್ ಸೀಡ್ಸ್ ಬಳಸೋದಕ್ಕೆ ಶುರು ಮಾಡ್ತಿದ್ದೀರಾ ಅಂತಂದರೆ ನೀವು ನೀರನ್ನು ಚೆನ್ನಾಗಿ ಕುಡಿಬೇಕು. ದೇಹದಲ್ಲಿ ನೀರಿನ ಅಂಶ ಹೆಚ್ಚಾಗಿ ಇರೋ ಹಾಗೆ ನೋಡ್ಕೋಬೇಕು. ಹಾಗಾಗಿ ಈ ಫ್ಲ್ಯಾಕ್ಸ್ ಸೀಡ್ಸ್ ಪೌಡರನ್ನು ನೀರಿನ ಜೊತೆ, ಮಜ್ಜಿಗೆಯ ಜೊತೆ, ಜ್ಯೂಸ್ನಲ್ಲಿ, ಮಿಲ್ಕ್ ಶೇಕ್ಗಳಲ್ಲಿ, ಸ್ಮೂದಿಗಳಲ್ಲಿ ಅಥವಾ ನೀವೇನಾದರೂ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ದು ಸಲಾಡ್ ಮಾಡ್ತಾಯಿದ್ದೀರಾ ಅಂತಂದರೆ ಅದ್ರಗಳಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮಿಕ್ಸ್ ಮಾಡಿಕೊಂಡು ತಗೊಳ್ಬೋದು. ಈ ರೀತಿ ನೀರಿನ ಅಂಶ ಹೆಚ್ಚಾಗಿ ಇರುವ ಪದಾರ್ಥಗಳ ಜೊತೆ ಮಿಕ್ಸ್ ಮಾಡಿಕೊಂಡು ಬಳಸೋದು ಉತ್ತಮ. ಇನ್ನು ನೀವೇನಾದರೂ ಇಡ್ಲಿ ದೋಸೆ ಮಾಡ್ತಾಯಿದ್ದೀರಾ ಅಂದರೆ ಆ ಹಿಟ್ಟಿನ ಜೊತೆ, ಚಪಾತಿ ಮಾಡ್ತಾ ಇದ್ದಾಗ ಅಥವಾ ರೊಟ್ಟಿ ಮಾಡ್ತಾ ಇದ್ದಾಗ ಆ ಹಿಟ್ಟಿನ ಜೊತೆ, ಚಟ್ನಿಗಳಲ್ಲಿ ಮಾಡುವಂಥ ಗೊಜ್ಜುಗಳಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅಗಸೆ ಬೀಜದ ಪೌಡರನ್ನು ಮಿಕ್ಸ್ ಮಾಡಿಕೊಂಡು ನೀವು ದಿನನಿತ್ಯ ಆಹಾರದಲ್ಲಿ ಬಳಸ್ಬೋದು. ಸ್ವಲ್ಪನೇ ಮಿಕ್ಸ್ ಮಾಡೋದ್ರಿಂದ ಅಡುಗೆ ಟೇಸ್ಟಲ್ಲಿ ಏನು ಅಂತ ಡಿಫ್ರೆನ್ಸ್ ಅಂತ ಅನಿಸೋದಿಲ್ಲ, ರುಚಿ ಚೆನ್ನಾಗೇ ಇರುತ್ತೆ. ಹೀಗೆ ನಾವು ಬಳಸುವಂತಹ ದಿನನಿತ್ಯದ ಆಹಾರದಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಪೌಡರನ್ನು ಮಿಕ್ಸ್ ಮಾಡಿಕೊಂಡು ಸೇವಿಸೋದ್ರಿಂದ ಫ್ಲ್ಯಾಕ್ಸ್ ಸೀಡ್ಸ್ನ ಹೆಲ್ತ್ ಬೆನಿಫಿಟ್ಸ್ನ ಕೂಡ ಪಡ್ಕೋಬೋದು. ನೋಡಿ, ಈಗ ಫ್ಲ್ಯಾಕ್ಸ್ ಸೀಡ್ಸ್ ಸಿಡಿತಾ ಇದೆ. ಈಗ ನಾನು ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಬೇರೆ ಪ್ಲೇಟ್ಗೆ ಹಾಕೊಳ್ಳೋಣ. ಈಗ ಇದು ಸ್ವಲ್ಪ ಹೊತ್ತು ತಣ್ಣಗಾಗಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪೌಡರ್ ಮಾಡ್ಕೋಬೇಕು. ಫ್ಲ್ಯಾಕ್ಸ್ ಸೀಡ್ಸ್ ಚಿಕ್ಕ ಮಕ್ಕಳಿಗೆ ಕೊಡೋ ಅವಶ್ಯಕತೆ ಏನು ಇಲ್ಲ. ನಾವು ಊಟ ತಿಂಡಿಗಳಲ್ಲಿ ಮಿಕ್ಸ್ ಮಾಡಿ ಬಳಸ್ತೀವಿ ಅಂತಂದರೆ ಆ ಊಟ ಮಕ್ಕಳು ಕೂಡ ತಿನ್ಬೋದು, ಏನು ಸಮಸ್ಯೆ ಇಲ್ಲ. ಅಪರೂಪಕ್ಕೆ ಅಥವಾ ವಾರಕ್ಕೆ ಒಂದು ಸಲ ಎರಡು ಸಲ ಸೇವಿಸೋದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಬಿ ಪಿ ಶುಗರ್ ಇರೋದು ಅಥವಾ ಏನಾದರೂ ಇಶ್ಯೂಸ್ ಇರೋದ್ರಿಂದ ರೆಗ್ಯುಲರಾಗಿ ಡೈಲಿ ಉಪಯೋಗಿಸ್ತೀವಿ ಅಂತಂದರೆ ಒಂದು ಹದಿನೈದರಿಂದ ಹದಿನಾರು ವರ್ಷದ ಮೇಲ್ಪಟ್ಟವರು ಬಳಸಿದ್ರೆ ಒಳ್ಳೆಯದು. ನಾರ್ಮಲಾಗಿ ಏನೂ ಹೆಲ್ತ್ ಇಶ್ಯೂಸ್ ಇಲ್ಲ ಅಂತಂದ್ರೂ ವಾರದಲ್ಲಿ ಒಂದು ಎರಡು ಮೂರು ಸಲ ನೀವು ಉಪಯೋಗಿಸೋದ್ರಿಂದ ಏನೂ ಸಮಸ್ಯೆ ಆಗಲ್ಲ. ಎಲ್ಲರೂ ಕೂಡ ಫ್ಲ್ಯಾಕ್ಸ್ ಸೀಡ್ಸ್ನ ಬೆನಿಫಿಟ್ಸ್ಗಳನ್ನು ಪಡ್ಕೋಬೋದು. ನೋಡಿ, ಈಗ ಫೈನಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಇದನ್ನು ಪೌಡರ್ ಮಾಡಿ ಒಂದು ಡಬ್ಬಿನಲ್ಲಿ ಅಥವಾ ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಉಪಯೋಗಿಸ್ಬೋದು. ಫ್ರಿಡ್ಜ್ನಲ್ಲೇ ಇಡಬೇಕಂತೇನಿಲ್ಲ, ಫ್ರಿಡ್ಜ್ನಲ್ಲಿ ಅಥವಾ ಹೊರಗಡೆ ಕೂಡ ಇಟ್ಕೋಬೋದು, ಇದು ಏನೂ ಹಾಳಾಗೋದಿಲ್ಲ. ಈ ರೀತಿ ಅವಶ್ಯಕತೆ ಇದ್ದಷ್ಟು ಸ್ವಲ್ಪ ಸ್ವಲ್ಪನೇ ಫ್ಲ್ಯಾಕ್ಸ್ ಸೀಡ್ಸ್ಗಳನ್ನು ತಗೊಂಡು ಹುರ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡು ದಿನ ಬಳಕೆಯಲ್ಲಿ ಉಪಯೋಗಿಸ್ಕೊಳ್ಳಿ. ನೋಡಿದ್ರಲ್ಲ, ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ಸನ್ನು ಯಾರು ಯಾವಾಗ ಯಾವ್ಯಾವ ರೀತಿ ಬಳಸ್ಬೋದು ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.